hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡು welcome to my Shigadi Vlogs channel. Please ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಮಾಡ್ಕೊಳ್ಳಿ ಪ್ಲೀಸ್. ಈ ವಿಡಿಯೋ ಸಾಂಗ್ ನಿಮಗೋಸ್ಕರ ಕೇಳಿ ಹೇಗಿದೆ ಬಂದು ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನಿನಗಾಗಿಯೇ ನಿನಗಾಗಿಯೇ ಕರೆಯೋಲೆಯ ಬರೆದಾಗಿದೆ, ನಿನಗಾಗಿಯೇ ನಿನಗಾಗಿಯೇ ಕಿರುನೋಟವು ಸರಿದಾಡಿದೆ. ಮರುಳಾಗಿ ನಾನು ಮರೆಮಾಚುತ್ತಿರಲು ತೆರೆಯನ್ನು ತೆರೆದು ಬರಲಾರೆಯೇನು, ಬೆಳಕಲ್ಲಿ ಜೀವ ತುಸು ನಾಚುತ್ತಿರಲು ಬೆಳದಿಂಗಳನ್ನು ತರಲಾರೆಯೇನು. ನಿನಗಾಗಿಯೇ ನಿನಗಾಗಿಯೇ ಕರೆಯೋಲೆಯ ಬರೆದಾಗಿದೆ, ನಿನಗಾಗಿಯೇ ನಿನಗಾಗಿಯೇ ಕಿರುನೋಟವು ಸರಿದಾಡಿದೆ. ಅಲೆಯುವ ಕಣ್ಣಿಗೆ ಕಾಡಿಗೆ ಕರಗಲು ತಳತಳ ನಗುತ್ತಿದೆ ಈ ಹೂವ ಮಾಲೆ, ಕನಸಿನ ಕಲರವ ಸುತ್ತಲೂ ಕವಿದಿದೆ ನನ್ನನ್ನು ಹುಡುಕುತ್ತಾ ನೀ ಬಂದ ಮೇಲೆ. ಇರುಳಲ್ಲಿ ಬರೆದ ಮದರಂಗಿಯಲ್ಲಿ ರಂಗೇರುವಂತೆ ನೆನಪಾಗು ನೀನು, ನನಗಾಗಿ ನಿನ್ನ ಪರದಾಟ ಚಂದ ತುಸು ದೂರದಲ್ಲೇ ಇರಲಾರೆಯೇನು, ನನಗಾಗಿ ನಿನ್ನ ಪರದಾಟ ಚಂದ ತುಸು ದೂರದಲ್ಲೇ ಇರಲಾರೆಯೇನು. ನಿನಗಾಗಿಯೇ ನಿನಗಾಗಿಯೇ ಕರೆಯೋಲೆಯ ಬರೆದಾಗಿದೆ, ನಿನಗಾಗಿಯೇ ನಿನಗಾಗಿಯೇ ಕಿರುನೋಟವು ಸರಿದಾಡಿದೆ. ಹೃದಯದ ಕನ್ನಡಿ ಒಲವಲಿ ಮಿನುಗಲು ಅದರಲ್ಲಿ ನಿನ್ನದೇ ಮೊಗವನ್ನು ನೋಡು, ನೆನಪಿನ ಪರಿಮಳ ಮೆಲ್ಲಗೆ ಸುಳಿಯುತ್ತ ಕಾಡದೆ ಸೆಳೆದಿದೆ ಹಿತವಾದ ಹಾಡು. ಸೆರಗಲ್ಲಿ ಬೆರೆತ ಚಿತ್ತಾರದಲ್ಲಿ ನವಿರಾದ ಸುಳಿಯ ಜರಿಯಾಗು ನೀನು. ಹಾಗೆಲ್ಲ ಈಗ ಮಾತಾಡಲಾರೆ, ಏಕಾಂತದಲ್ಲಿ ಸಿಗಲಾರೆ ಏನು. ಹಾಗೆಲ್ಲ ಈಗ ಮಾತಾಡಲಾರೆ, ಏಕಾಂತದಲ್ಲಿ ಸಿಗಲಾರೆ ಏನು. ನಿನಗಾಗಿಯೇ ನಿನಗಾಗಿಯೇ ಕರೆಯೋಲೆಯ ಬರೆದಾಗಿದೆ, ನಿನಗಾಗಿಯೇ ನಿನಗಾಗಿಯೇ ಕಿರುನೋಟವು ಸರಿದಾಡಿದೆ. ಮರುಳಾಗಿ ನಾನು ಮರೆಮಾಚುತ್ತಿರಲು ತೆರೆಯನ್ನು ತೆರೆದು ಬರ ಬೆಳದಿಂಗಳನ್ನು ತರಲಾರೆಯೇನು. ನಿನಗಾಗಿಯೇ ನಿನಗಾಗಿಯೇ ಕರೆಯೋಲೆಯ ಬರೆದಾಗಿದೆ. Thank you so much friends. ಈ ಸಾಂಗ್ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. Thank you, thank you for watching.